ರಾಜ್ಯ ಕಾಂಗ್ರೆಸ್ನಿಂದ ಬ್ಲ್ಯಾಕ್ ಪೇಪರ್ ಬಿಡುಗಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಕೆ ಎಸ್ ಈಶ್ವರಪ್ಪನವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬ್ಲ್ಯಾಕ್ ಪೇಪರ್ ವಿಷಯದಲ್ಲಿ ನಾಟಕ ಮಾಡ್ತಾ ಇದೆ. ಅನುದಾನದ ಕುರಿತಂತೆ ಶ್ವೇತಪತ್ರವನ್ನ ಹೊರಡಿಸುವುದಾಗಿ ಹೇಳಿದ್ರು. ಆದರೆ ಈ ತನಕ ಸಿದ್ದರಾಮಯ್ಯ ಒಂದೇ ಒಂದು ಶ್ವೇತಪತ್ರವನ್ನ ಬಿಡುಗಡೆ ಮಾಡಿಲ್ಲ. ಶಿವಮೊಗ್ಗದಲ್ಲಿ ಮಾಜಿ ಸಚಿವ KS Eshwarappa ಶ್ವೇತಪತ್ರದ ಕುರಿತಂತೆ ಕೂಡ ವ್ಯಂಗ್ಯವಾಡಿದ್ದಾರೆ. ಶ್ವೇತಪತ್ರ ಬಿಡುಗಡೆ ಮಾಡಿದ್ರೆ ವಾಸ್ತವಿಕ ಅಂಶ ಅನ್ನೋದು ಬಯಲಿಗೆ ಬರುತ್ತೆ, ತಾವು ಸುಳ್ಳು ಹೇಳ್ತೇವೆ ಅನ್ನೋದು ಜನರಿಗೆ ಗೊತ್ತಾಗ್ಬಿಡುತ್ತೆ ಅಂತ ಕಾಂಗ್ರೆಸ್ಗೆ ಭಯ. ಹಾಗಾಗಿ ಶ್ವೇತಪತ್ರವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಕೂಡ ಶ್ವೇತಪತ್ರವನ್ನ ಬಿಡುಗಡೆ ಮಾಡಿಸೋದಿಲ್ಲ ಅಂತ ಹೇಳಿ ಈಶ್ವರಪ್ಪ ವಾಗ್ದಾಳಿ ನಡೆಸಿದ್ದಾರೆ.
ನೋಡಿ, ಈಗಲೂ ನಾನು ಹೇಳ್ತೇನೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ನೀವು ಬರೀ ಡ್ರಾಮಾ ಮಾಡ್ತಿದ್ದೀರಾ, ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ, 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 ಕೊಟ್ಟಿಲ್ಲ ಅಂತ ಹೇಳ್ತಿದ್ದೀರಿ. ನೂರು ಸರಿ ಸುಳ್ಳು ಹೇಳಿದ್ರೆ ಅದು ನೂರ ಒಂದನೇ ಸರಿ ಸತ್ಯ ಆಗತ್ತೆ ಅಂತ ಸಿದ್ದರಾಮಯ್ಯನವ್ರದ್ದು ಒಂದು ಭಾವನೆ. ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಒಂದು ಶ್ವೇತಪತ್ರವನ್ನು ದಯವಿಟ್ಟು ನೀವು ಹೊರಡಿಸಿ ಕರ್ನಾಟಕ ರಾಜ್ಯದ ಬಗ್ಗೆ. ಯು ಪಿ ಎ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ದುಡ್ಡು ಬಂದಿತ್ತು, ಎನ್ ಡಿ ಎ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ದುಡ್ಡು ಬಂದಿದೆ, ನೀವು ಇದನ್ನು ತುಂಬ ಸ್ಪಷ್ಟವಾಗಿ ಇದನ್ನು ರಾಜ್ಯ ಜನದ ಮುಂದೆ ಒಂದು ಶ್ವೇತಪತ್ರ ಹೊರಡಿಸಿದ್ರೆ ಆಗ ನಿಮ್ಮ ಸುಳ್ಳೆಲ್ಲ ಬಯಲಾಗತ್ತೆ, ಕೇಂದ್ರ ಸರ್ಕಾರ ಉತ್ತರ ಕೊಡುತ್ತೆ. ಅದಕ್ಕೋಸ್ಕರ ಇವರು ಶ್ವೇತಪತ್ರ ಹೊರಡಿಸಲ್ಲ. ಇದು ಹತ್ತು ಸುಮಾರು ವರ್ಷದಿಂದ ಹೇಳ್ತಾ ಬಂದಿದ್ದೀನಿ ನಾನು, ಎಷ್ಟು ಸುಳ್ಳು ಹೇಳ್ತಾ ಬರ್ತೀಯಾರ ಅವರು ಅಂತ. ಉದಾಹರಣೆಗೆ ಈ ಒಂದು ಜಾತಿ ಜನಗಣತಿ ಬಗ್ಗೆ ಇದನ್ನು ಬಹಿರಂಗ ಮಾಡಿ, ಇದನ್ನು ಚರ್ಚೆಗೆ ಬಿಡಿ ಅಂತ ಹೇಳಿ ಎಷ್ಟು ಒಂಬತ್ತು ವರ್ಷ ಆಯಿತು. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತ ಸುಳ್ಳು ಹೇಳ್ತಾ ಬಂದಿಯಾರಲ್ವ. ಅದೇ ರೀತಿ ಹಿಜಾಬ್ ಬಗ್ಗೆ ನಾನು ಹಿಜಾಬ್ ಇಡೀ ರಾಜ್ಯಕ್ಕೆ ಹಿಜಾಬ್ ಇನ್ನು ಮುಂದೆ ಮಾ ಬಳಸ್ಬೋದು, ಮಾರನೇ ದಿನ ಏನು ಹೇಳ್ತಾರೆ ಹಂಗೆ ಹೇಳೇ ಇಲ್ಲ. ಈ ರೀತಿ ಸುಳ್ಳಿನ ಸರದಾರ ಸಿದ್ದರಾಮಯ್ಯನವರು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಕೇಂದ್ರ ಸರ್ಕಾರ ಸದೃಢವಾಗಿದೆ, ಕರ್ನಾಟಕ ರಾಜ್ಯಕ್ಕಾಗಲಿ ಬೇರೆ ಯಾರಿಗೂ ಆಗಲಿ ಅವ್ರು ಅನ್ಯಾಯ ಮಾಡೋದು ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಅವರೊಂದು ಶ್ವೇತಪತ್ರ ಹೊರಡಿಸಿದ್ರೆ ನಿಜಕ್ಕೂ ಸಿದ್ದರಾಮಯ್ಯನವ್ರ ಬಗ್ಗೆ ಇಡೀ ರಾಜ್ಯದ ಜನರ ಬಗ್ಗೆ ಗೌರವ ಬರುತ್ತೆ. ಶ್ವೇತಪತ್ರ ಹೊರಡಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.